ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರ. budihal ಪಂಚಾಯಿತಿ ಅಧ್ಯಕ್ಷರು shailaja ಎಚ್ ಅಂತ ಹೇಳ್ಬಿಟ್ಟು ಇವತ್ತು ಪ್ರೆಸ್ ಮೀಟ್ ವ್ಯವಸ್ಥೆ ಇಟ್ಕೊಂಡಿದ್ದೀನಿ. ಅಧ್ಯಕ್ಷರ ಗಮನಕ್ಕೆ ಬಾರದೆ ಏನು ಮಾಡುವಂತಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ budihal ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಅಧಿಕಾರಿಗಳು ಇವತ್ತು ಪ್ರೆಸ್ ಮೀಟಲ್ಲಿ ಒಂದು ಆದೇಶನ ಹೊರಡಿಸಿರೋದನ್ನ ಎಲ್ಲರ ಮುಂದೆನೂ ಇವತ್ತು ಇಟ್ಟಿದ್ದಾರೆ. ಇದ್ರ ಬಗ್ಗೆ ಅಧ್ಯಕ್ಷರ ಗಮನಕ್ಕೆ ಏನು ಬರದೆ ಏನು ಮಾಡುವಂತಿಲ್ಲ ಅಂತ ಅಧ್ಯಕ್ಷರು ಮಾಡಬಾರ್ದ? ಆ ಥರ ಆದೇಶ ಮಾಡುವಂತೆ ಅಧ್ಯಕ್ಷರಿಗೆ ಪವರ್ ಇಲ್ವಾ?
ಏನು ಕಾರಣಕ್ಕೋಸ್ಕರ?
ಯಾವೆಲ್ಲ ವಿಚಾರ?
ಏನಕ್ಕೆ ಆದೇಶ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಅಧಿಕಾರಿಗಳು ನಮ್ಮ ಪಂಚಾಯಿತಿಗೆ ಸರಿಯಾಗಿ ಬರ್ತಾ ಇಲ್ಲ ಒಂದು. ಆಮೇಲೆ ಒಂದೇ ದಿನ ಹಾಜರಾತಿನ ಬಂದು ಬರ್ದಲೇ ಇರೋ ದಿವಸದ್ದೆಲ್ಲ ಒಂದೇ ದಿವಸ ಅಟೆಂಡೆನ್ಸ್ನ ಹಾಕ್ತವ್ರೆ ಇವತ್ತಿನ ದಿವಸ. ನಾನು ಅದನ್ನು ಖುದ್ದಾಗಿ ನೇರವಾಗಿ ಚೇಂಬರಿಗೆ ತರ್ಸ್ಕೊಂಡು ಅದನ್ನು ನೋಡಿದಾಗ ಒಂದೇ ದಿವಸ ಹಾಜರಾತಿನ ಫಸ್ಟು ನಾನು ಅದನ್ನು ಫೋಟೋ ತೊಗೊಂಡಿದ್ದೀನಿ. ಅದನ್ನು ತೊಗೊಂಡಿರೋದನ್ನ ಹತ್ತೊಂದು 15 ದಿನ ಬಿಟ್ಟು ನೋಡಿದ್ರೆ ಪಂಚಾಯ್ತಿಗೆ ಹಾಜರಿಲ್ಲ. ಆದರೂ ಸಹ ಸಹಿ ಮಾತ್ರ ಏಕೋ ಪಂಚಾಯ್ತಿಲಿ ಅಟೆಂಡೆನ್ಸಲ್ಲಿ ಎಂಟ್ರಿ ಆಗಿರ್ತದೆ. ಆಮೇಲೆ ಅಧಿಕಾರಿ ಇವತ್ತು ಯಾವುದೇ ಕೆಲಸ ಕಾರ್ಯ ಮಾಡೋಕ್ಕೂ ಸಹ ಸ್ಪಂದಿಸ್ತಿಲ್ಲ. ಆಮೇಲೆ ಮೊದಲನೇದಾಗಿ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಬೆಲೆ ಇಲ್ಲ. ನಾನು 5/8/2023ರಂದು ಅಧಿಕಾರ ಸ್ವೀಕರಿಸಿದ್ದೀನಿ. ಅತ್ತ ಒಂದು ವಾರಕ್ಕೆ ಪಂಚಾಯ್ತಿಗೆ ಬಂದ್ವಿ. ಬಂದು ಅಧಿಕಾರಿಗಳು ನಮ್ಮ ಕೊಠಡಿಯಲ್ಲಿ ಬಂದರು. ಸರಿ, ಹೆಂಗೆ ಏನು ಎತ್ತ, ಯಾವುದೇ ದಾಖಲೆಗಳು ಹೆಂಗೆ ಏನು ಅಂತ ನಾನು ಕೇಳಿದಾಗ, ಮೇಡಮ್ ಪಂಚಾಯ್ತಿಲಿ ಹಿಂದೆ ಎಲ್ಲ ಲೈಟು ಬಲ್ಬ್ಗಳು ಎಲ್ಲ ಅಧಿಕಾರನೂ ನನಗೆ ಬಿಟ್ಟಿದ್ದರು ತರ್ಸೋಕ್ಕೆ. ಎಲ್ಲ ಅಧ್ಯಕ್ಷರು ಇಬ್ಬರು ಅಧ್ಯಕ್ಷರು ಆಳ್ವಿಕೆ ಮಾಡಿದ್ದಾರೆ, ಎಲ್ಲನೂ ನನಗೆ ಬಿಟ್ಟಿದ್ರು ಅಂತ ಹೇಳಿದ್ರು. ಅಲ್ಲ ಸರ್, ನಮ್ಮ ಸದಸ್ಯರು ಮತ್ತೆ ಏನಕ್ಕಿರೋದು? ನಾನು ಸದಸ್ಯರುಗಳ್ನ ಕಮಿಟಿ ಮಾಡ್ಕೊಳ್ಳಿ, ಕಮಿಟಿಲಿ ಎಲ್ಲ ಸದಸ್ಯರನ್ನು ಕರ್ಕೊಂಡೋಗಿ, ಕಮಿಟಿಯವ್ರನ್ನ ಕರ್ಕೊಂಡೋಗಿ ಎಲ್ಲ ಪರ್ಚೇಸ್ ಮಾಡಿ ಅಂತ ನಾನು ಹೇಳಿದ್ದೀನಿ. ಅದಕ್ಕೆ ಅಧಿಕಾರಿಗಳು ಒಪ್ಪಲಿಲ್ಲ. ಇಲ್ಲ ಅಧ್ಯಕ್ಷರೇ, ಹಿಂದೆ ನನಗೆ ಇಬ್ಬರು ಅಧ್ಯಕ್ಷರು ಇದ್ದರು, ಎಲ್ಲನೂ ನನಗೆ ಬಿಟ್ಟಿದ್ರು, ಆದ್ದರಿಂದ ನಾವು ಪರ್ಚೇಸ್ ಕಮಿಟಿಲಿ ಆ ಥರ ಯಾವತ್ತೂ ಕರ್ಕೊಂಡೋಗಿಲ್ಲ ಅಂತ ಹೇಳಿದ್ರು. ಅದೇ ಲಾಸ್ಟು ಸರ್. ನಾನು ಅಧಿಕಾರಕ್ಕೆ ಬಂದು 1.5 ತಿಂಗಳು ಆದಮೇಲೆ ನನ್ನ ಕೊಠಡಿ ಒಳಗೆ ಬಂದಿದ್ದು ಕೇಳಿದ್ದಷ್ಟೇ ಅದ್ರ ಬಗ್ಗೆ. ಆಮೇಲೆ ನಿಮ್ಮ ಪಂಚಾಯ್ತಿಲಿ ಏನೇನು ದಾಖಲೆಗಳು ಇದೆ ನಮಗೆ ಮಾಹಿತಿ ನೀಡಿ ಅಂತ ನಾನು ಕೇಳಿದಾಗ ಇದುವರೆಗೂ ಪಂಚಾಯ್ತಿಲಿ ಒಂದೇ ಒಂದು ದಾಖಲೆ ಸಹ ನಮಗೆ ನೀಡಲ್ಲ. ಪಂಚಾಯ್ತಿಲಿ ಒಂದು ಲೈಸೆನ್ಸ್ನ ಕೇಳಿದ್ರೆ ಲೈಸೆನ್ಸ್ ಬುಕ್ಕಲ್ಲಿ ಇಡೀ 2.5 ವರ್ಷದಲ್ಲಿ ಎರಡೇ ಎರಡು ಲೈಸೆನ್ಸ್ ಕೊಟ್ಟಿರೋದು ಅಂತ ಹೇಳ್ಬಿಟ್ಟು ಆ ಬುಕ್ನ ತೊಗೊಂಬಂದು ಯಾರೋ ಅಕೌಂಟ್ಸ್ ಕೈಲಿ ಕಳಿಸಿದ್ರು.
ಆ ಅಕೌಂಟ್ಸ್ನ ಕೇಳಿದೆ, 2.5 ವರ್ಷದಲ್ಲಿ ಇಷ್ಟೇ ನನ್ನಪ್ಪ ಇದು ಲೈಸೆನ್ಸ್ ಕೊಟ್ಟಿರೋದು ಅಂದಿದ್ದಕ್ಕೆ ಅಕ್ಕ ಇಷ್ಟೇ ಕೊಟ್ಟಿರೋದು ಅಂತ ಕೇಳಿದ್ರು. ಆಮೇಲೆ ಯಾವ ಮಾಹಿತಿನೂ ಕೊಡ್ತಾಯಿಲ್ಲ ಸರ್. ಆಮೇಲೆ ಅಧ್ಯಕ್ಷರು ರೆಸಲ್ಯೂಷನ್ ಬುಕ್ಕು ಹಿಂದೆ ಹೆಂಗೆ ಮಾಡಿದ್ದೀರ ತೊಗೊಂಡ್ರಪ್ಪ ಅಂತ ಕೇಳಿದೆ. ಅದನ್ನು ಹಿಂದೆ ಮಾಡಿರೋಂಥ ದಾಖಲೆಗಳ್ನ ಒಂದೇ ಒಂದು ಕೊಡ್ತಾಯಿಲ್ಲ. ಅದನ್ನು RTI ಮುಖಾಂತರ ನಾನು ದಿನಾಂಕ RTIಗೆ ಹಾಕಿರೋದು 9/11/2003ರಂದು. ಇದಕ್ಕೆ ಯಾವುದೇ ದಾಖಲಾತಿಗಳನ್ನ ನೀವು ಕೊಡ್ತಾ ಇಲ್ಲ, ಪಂಚಾಯಿತಿ ವಿಚಾರದಲ್ಲೂ ಯಾವುದೇ ಸಹಕಾರ ನೀಡ್ತಾ ಇಲ್ಲ, ನಮ್ಮ ಪಂಚಾಯಿತಿ ವ್ಯಾಪ್ತಿಯ 16 ಹಳ್ಳಿ ಕುಂದುಕೊರತೆ ನಾನು ಇವತ್ತು ಕೇಳೋಕ್ಕಾಗ್ತಿಲ್ವಲ್ಲ ಅಂತೇಳಿ ದಾಖಲಾತಿ RTI ಮುಖಾಂತರ ನಾನು ಎಲ್ಲನೂ ಸಬ್ಮಿಟ್ ಮಾಡಿದ್ದೀನಿ. ಆ ಸಬ್ಮಿಟ್ ಮಾಡಿರೋದು ಇದಕ್ಕೆ ರೀಸೆಂಟಾಗಿ ಎಷ್ಟು ದಿವ್ಸಕ್ಕೆ ಕೊಟ್ಟಿದ್ದಾರೆ ಅದನ್ನು ಅಂತ ಅಂದರೆ ಅದು ಸುಮಾರು ಒಂದು ತಿಂಗಳು ಮುಂಚೆ, ಈ 9ನೇ ತಿಂಗಳು ಅಲ್ಲಿಗೆ 12 ಸರ್, ಅಲ್ಲ ಡಿಸೆಂಬರ್ ತಿಂಗಳಲ್ಲಿ ಕೊಟ್ಟಿದ್ದಾರೆ. ಎಷ್ಟನೇ ತಿಂಗಳಲ್ಲಿ ಕೊಟ್ಟರ ಅಂತ ಇದು ಅಂದರೆ ಒಂದು 2.5 ತಿಂಗಳು ಯಾವುದೇ ದಾಖಲಾತಿನ ನೀಡಿರಲ್ಲ. ಆಮೇಲೆ ದಾಖಲಾತಿ ಒಳಗಡೆ ರೆಸಲ್ಯೂಷನ್ ಕೊಟ್ಟಿದ್ದಾರೆ. ಆ ರೆಸಲ್ಯೂಷನಲ್ಲಿ ಒಂದೊಂದು ಪೇಜೇ ಇಲ್ಲ ನಾನು ಕೇಳಿರೋ ದಾಖಲಾತಿ ಒಳಗಡೆ. ಒಬ್ಬರು ಅಧ್ಯಕ್ಷರಿಗೆ ಅಧಿಕಾರಿಯಾಗಿ ಪಂಚಾಯಿತಿಲಿ ಯಾವುದೇ ದಾಖಲೆ ನೋಡೋ ಅಂಥ ಅವಕಾಶ ಇಲ್ವಾ? ಅದನ್ನು ನಾನು ಕೇಳಿದ್ರೂ ಸಹ ಇಷ್ಟು ದಿವಸ ನೀಡಿಲ್ಲ. ಪಂಚಾಯಿತಿಗೆ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ. ಅವತ್ತು ನಮ್ಮ ಕೊಠಡಿಯಿಂದ ಹೋದವರು ಇದುವರೆಗೂ ಅಧ್ಯಕ್ಷರ ಚೇಂಬರ್ಗೆ ಬಂದಿಲ್ಲ. ಕರೆದ್ರೆ ರೆಸ್ಪಾನ್ಸ್ ಇಲ್ಲ. ಕರಿಯಮ್ಮ ಅಂತ ಹೇಳ್ಬಿಟ್ಟು ನಾವು ಅಟೆಂಡ್ರಿಗೆ ಹೇಳಿದ್ರೆ ಇದುವರೆಗೂ ಅದಕ್ಕೊಂದು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಪಂಚಾಯಿತಿ ದಾಖಲೆ ಯಾವುದು ಕೊಡ್ತಿಲ್ಲ. ಈಗಾದರೆ ಅಧ್ಯಕ್ಷರು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು? ಆಮೇಲೆ ಸದಸ್ಯರುಗಳಿಗೆ ನಾನು 5 ತಿಂಗಳು ಇದು ನಾನು ಸಾಮಾನ್ಯ ಸಭೆ ಕರೆದಿದ್ದೀನಿ. ಮೊದಲನೇ ತಿಂಗಳು ಸಾಮಾನ್ಯ ಸಭೆ ಕ್ಯಾನ್ಸಲ್ ಆಯಿತು. ಎರಡನೇ ತಿಂಗಳಿಗೆ ತಿರ್ಗಾ ಅದು 11 ಜನ ಬಂದ್ಬಿಟ್ಟು ಅದನ್ನು ಸಭೆನ ಕೋರಂ ಮುಖಾಂತರ ಸಮಾನತೆಯಿಂದ ಅವತ್ತು ನಡೆಯೋ ಅವಕಾಶ ಸಿಕ್ತು. ಆ ಸಭೆ ಒಳಗಡೆ ಏನು ತೀರ್ಮಾನ ಆಯಿತು ಅಂದರೆ, ಆಗಸ್ಟು 15ನೇ ತಾರೀಕು ಎಲ್ಲ ಶಾಲೆಗಳಿಗೂ ಸಿಹಿ ಹಂಚಕ್ಕೆ ಅಂತ ಹೇಳ್ಬಿಟ್ಟು ಅಧ್ಯಕ್ಷರಿಗೆ ಗಮನಕ್ಕೆ ಬಂದಿರ್ತದೆ. ನಾನು ಅಧಿಕಾರಕ್ಕೆ ಬಂದ ನಂತರನೇ, ಅಧಿಕಾರಕ್ಕೆ ಬಂದ ನಂತರನೇ ಬಂದಿದ್ದಾಗ ಎಲ್ಲ ಶಾಲೆಗಳಿಗೂ ಹೋಗ್ಬಿಟ್ಟು ಅಧ್ಯಕ್ಷರೇ ನೀವೇ ಹಣ ನೀಡಿ, ಅದನ್ನು ಮೀಟಿಂಗ್ ಮುಖ ಆದಮೇಲೆ ನಾವು ನಿಮಗೆ ಹಿಂಪಡಿಸ್ತೀವಿ ಅಂತ ಹೇಳಿರ್ತಾರೆ. ಅದಕ್ಕೋಸ್ಕರ ನಾನು ಎಲ್ಲ ಶಾಲೆಗಳಿಗೆ ಅಂಗನವಾಡಿಗಳಿಗೆ ನಾನೇ ಖುದ್ದಾಗಿ ಹೋಗ್ಬಿಟ್ಟು ಏನು ಸಿಹಿ ಹಂಚಲು ಏನೇನು ಹಿಂದೆ ಅಮೌಂಟ್ ಕೊಡ್ತಿದ್ರು ಅದನ್ನು ನಾನು ಎಲ್ಲ ಅಂಗನವಾಡಿ ಮತ್ತು ಶಾಲೆಗಳಿಗೆ ನಾನೇ ಖುದ್ದಾಗಿ ಹೋಗ್ಬಿಟ್ಟು ನಾಳೆ ಇನ್ನೇನು ಮಾಡ್ತಿದ್ದಾರೆ ಅಂತ ಎಲ್ಲ ಆಚರಣೆಗೆ ಪಾಪ ರೆಡಿ ಮಾಡ್ತಾಯಿದ್ರು. ಆದ್ದರಿಂದ ನಮ್ಮಿಂದ ತೊಂದರೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಹಿಂದೆ ಮಾಡಿದಂಥ ನನಗೆ ಸೈನ್ ಪವರ್ ಕೂಡ ಬಂದಿರಲಿಲ್ಲ. ಅವಾಗ ಒಂದು 15 ದಿವಸ ಆಗಿತ್ತು. ಆದ್ದರಿಂದ ಸೈನ್ ಪವರ್ ಕೂಡ ಇರಲಿಲ್ಲ. ಆ ಉದ್ದೇಶದಿಂದ ನಾನೇ ಏನು ಮಾಡಿದೆ, ಎಲ್ಲ ಶಾಲೆ ಕಾರ್ಯಕ್ರಮಗಳಿಗೂ ಎಲ್ಲ ಕೊಠಡಿಗಳಿಗೂ ಹೋಗ್ಬಿಟ್ಟು ನಾನೇ ಉದ್ದೇಶಪೂರ್ವಕ ಹೋಗಿ ನಮ್ಮ ಶಾಲೆಗಳಿಗೆ ಯಾವುದು ಅನಾನುಕೂಲ ಆಗಬಾರ್ದು, ನಮ್ಮಿಂದ ಏನು ತೊಂದರೆನೂ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನೇ ಖುದ್ದಾಗಿ ನೇರ ಕೊಟ್ಬಿಟ್ಟು ಬಂದಿದ್ದೆ. ಅದ್ರ ಬಗ್ಗೆ 5 ತಿಂಗಳ ನಂತರ ಅಧಿಕಾರಿಗಳು ಕಂಪ್ಲೇಂಟ್ ಮಾಡಿದ್ದಾರೆ CEO ಮೇಲೆ. CEO ಹತ್ರ ಏನಂತ ಮಾಡಿದ್ದಾರೆ ಅಂದರೆ, ಅಧ್ಯಕ್ಷರು ಹಣ ದುರುಪಯೋಗ ಪಡಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ. ಅಧ್ಯಕ್ಷರು ಹಣ ಯಾವ ರೀತಿ ದುರುಪಯೋಗ ಪಡಿಸ್ಕೊಂಡ್ಬಿಡ್ತಾರೆ? ಮೀಟಿಂಗಲ್ಲಿ ಅದೇ 15/11/2023ರಂದು ಸಾಮಾನ್ಯ ಸಭೆಯಲ್ಲಿ ಮಾಡಿದ್ದಾರೆ. ಅದನ್ನು ರೆಸಲ್ಯೂಷನಲ್ಲಿ 40,500 ರೂಪಾಯಿ ಹಣನೇ ನನಗೆ ಅಮೌಂಟ್ ಕೊಟ್ಟಿದ್ದಾರೆ. ನಾನು ಕೊಟ್ಟರೆ ಅಮೌಂಟ್ನ ಕೊಟ್ಟಿದ್ದಾರೆ. ಅದರಲ್ಲಿ ಏನು ದುರುಪಯೋಗ ಆಗಿದೆ, ಯಾವ ರೀತಿ ದುರುಪಯೋಗ ಆಗಿದೆ, ಅದನ್ನು ಒಬ್ಬ ಅಧಿಕಾರಿ ಆಗ್ಬಿಟ್ಟು CEO ಅವ್ರಿಗೆ ಮತ್ತು EO ಅವ್ರಿಗೆ ಕಂಪ್ಲೇಂಟ್ ಕೊಡಿಸಿದ್ದಾರೆ. ಅದು ಅದ್ರ ತನಿಖೆಗೆ ಅಂತ ಹೇಳ್ಬಿಟ್ಟು EO ಸಾಹೇಬರು ನನ್ನ ನೇರವಾಗಿ ಫೋನ್ ಮಾಡಿ, ಅಧ್ಯಕ್ಷ ಎಲ್ಲಿದ್ದೀರಾ ಅಂತ ಕೇಳಿದ್ರು. ಸರ್ ಹಿಂಗೆ ಯಾವುದೋ ಒಂದು ಇಲ್ಲೇ ಮನೆ ಹತ್ರ, ಅಲ್ಲೇ 3:30-4 ಗಂಟೆ ಸಮಯ, ನಾನು ಊರು ಇಲ್ಲಿಂದ ಪಂಚಾಯತಿಯಿಂದ ಹೋಗಿದ್ದೆ. ಸರ್ ಬರ್ತೀನಿ ಆಯಿತು ಅಂತ ಹೇಳ್ಬಿಟ್ಟು ಬಂದ್ವಿ. ಆಮೇಲೆ ಏನು ಅಧ್ಯಕ್ಷ ನಿಮ್ಮ ಮೇಲೆ ಚೆಕ್ಕಿಂದು ಒಂದು ಇದಿದೆ, ಕಂಪ್ಲೇಂಟ್ ಇದೆ ಅಂತೇಳಿ ನನಗೆ ಹೇಳ್ತಾರೆ. ಸರಿ ಸರ್, ಯಾರು ಕೊಟ್ಟಿರೋ ಸರ್? ಅಧಿಕಾರಿಗಳು ಕೊಟ್ಟಿದ್ದಾರೆ ಅಂತ ಕೇಳಿದ್ರು. ಸರಿ ಸರ್ ಆಯಿತು ಬನ್ನಿ, ಎಲ್ಲ ಶಾಲೆಗಳಿಗೂ ಹೋಗೋಣ, ಹೋಗ್ಬಿಟ್ಟು ಪರಿವೀಕ್ಷಣೆ ಮಾಡಿಬಿಟ್ಟು ಕೇಳ್ಕೊಂಡು ಯಾವ್ಯಾವ ಶಾಲೆ ಕೊಟ್ಟಿದ್ದೀವಿ, ಎಷ್ಟು ಅಮೌಂಟ್ ಕೊಟ್ಟಿದ್ದೀವಿ, ಅದನ್ನು ನಾನು ಇವತ್ತಿನ ದಿವಸದಲ್ಲಿ ಎಲ್ಲ ಶಾಲೆಗಳಿಗೂ ಹೋಗಿ ನೋಡಿ ಪ್ರೂಫ್ ಸಮೇತ ಸೀಲು ಸೈನ್ ಹಾಕ್ಸ್ಕೊಂಡು ಅದನ್ನು ನಾನು ಸಿಹಿ ಹಂಚಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಬಂದಿರ್ತೀನಿ. ಇದನ್ನು ನಮ್ಮ ಪಂಚಾಯತಿಲಿ ಕೂಡ ರೆಸಲ್ಯೂಷನ್ ಆದಮೇಲೆ ಎಲ್ಲ ಊರಿಗೂ ಹೋಗ್ಬಿಟ್ಟು ಸೀಲು ಸೈನ್ ಹಾಕ್ಸ್ಕೊಂಬಂದಿರೋ ಕಾಪಿ ಪ್ರತಿ ವರ್ಷದಂತೆ ಈ ವರ್ಷನೂ ಇದೆ. ಆ ಕಾಪಿನ ಸರ್ EO ಸಾಹೇಬ್ರಿಗೆ ಹೇಳಿದೆ, ನೋಡಿ ಸರ್ ಇದರಲ್ಲಿ ಹಣ ಯಾವುದೇ ರೀತಿ ದುರುಪಯೋಗ ಆಗಿಲ್ಲ, ಬನ್ನಿ ಹೋಗೋಣ, ಎಲ್ಲ ಶಾಲೆಗಳಿಗೂ ವೀಕ್ಷಣೆ ಕೊಡೋಣ, ಏನು ಎತ್ತ ಅಂತ ನಿಮಗೂ ಒಂದ್ಸತಿ ಬಂದಿದ್ದೀರಾ, ವೀಕ್ಷಣೆ ಮಾಡಿ, ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಲೇಬೇಕು ಸರ್ ಇದನ್ನು ಅಂತ ಕೇಳ್ಕೊಂಡೆ. ಅದಕ್ಕೋಸ್ಕರ ಪರಿಶೀಲನೆ ಇಲ್ಲ ಅಧ್ಯಕ್ಷರೇ, ಆ ಥರ ಏನಿಲ್ಲ, ನೀವು ಕೊಟ್ಟಿದ್ರೆ ಕೊಟ್ಟಿದ್ದೆ ಅಂತ ಹೇಳಿ, ನೀವು ಇಲ್ಲ ರೈಟಿಂಗಲ್ಲಿ ಕೊಟ್ಬಿಡಿ, ಯಾವ ರೀತಿ ಕೊಡ್ತೀರಾ ಅಂತ ಹೇಳಿದ್ರು. ನಾನು ಕೂಡ ಅದನ್ನು ರೈಟಿಂಗಲ್ಲಿ ಕೊಟ್ಟಿದ್ದೀನಿ. ಆಮೇಲೆ ಆ ಕಂಪ್ಲೇಂಟಲ್ಲಿ ಏನಂತ ಕೊಟ್ಟವ್ರೆ ಗೊತ್ತಾ ಸರ್? ಅಧ್ಯಕ್ಷರು ಚೆಕ್ನ ಕದ್ದಿರ್ತಾರಂತೆ ಒಬ್ಬರು ಅಧಿಕಾರಿ.
ಡಿಸ್ಪ್ಲೇ ತೋರಿಸಿ. ಲಾಸ್ಟ್ ಇಯರ್ ತೋರಿಸಿ.
ಅಧ್ಯಕ್ಷರು ಚೆಕ್ನ ಕದಿಯೋಕ್ಕಾಗುತ್ತಾ ಸರ್? ಆ ಚೆಕ್ ಬಗ್ಗೆ ನಾನು ಹಿಂಗೆ ಪೇಮೆಂಟ್ ಮಾಡಿ ಮೀಟಿಂಗ್ ಆಯಿತು. ಮೀಟಿಂಗ್ ಆಗಿ ಒಂದು 2-3 ದಿವಸದಲ್ಲೇ ಆ ಚೆಕ್ ನಮ್ಮ ಅಕೌಂಟ್ಸ್ ತೊಗೊಂಬಂದರು. ಅಧಿಕಾರಿಗಳು ಸಹಿ ಮಾಡಿಬಿಟ್ಟಿದ್ರು. ಮಾಡಿ ಅಷ್ಟು ಅಮೌಂಟ್ನ ಚೆಕ್ನ ತೊಗೊಂಬಂದು ಕೊಟ್ಟರು. ಆ 40,500 ರೂಪಾಯಿಗೆ ರೆಸಲ್ಯೂಷನ್ ಆಗಿರ್ತಕ್ಕಂಥದ್ದು. ಯಾವುದೇ ರೀತಿ ಅದರಲ್ಲಿ ಹಣ ದುರುಪಯೋಗ ಆಗಿಲ್ಲ. ಹಂಗಾಗಿ ಆ ರೀತಿಯೇ ನಾನು ಕೈ ಬರವಣಿಗೆಯಲ್ಲಿ ನನ್ನ ಬರವಣಿಗೆ ಮುಖಾಂತರನೇ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಕ್ಷರು ಗ್ರಾಮ ಪಂಚಾಯತ್
ಲಿಖಿತ ಹೇಳಿಕೆ ನೀಡಿದ್ದೀನಿ ಅಂತ ಹೇಳಿ.
ಲಿಖಿತ ರೂಪದಲ್ಲಿ ಆ ಹಣ ಯಾವುದೇ ರೀತಿ ದುರುಪಯೋಗ ಆಗಿಲ್ಲ.
ಹೇಳಿಕೆ ನೀಡಿದ್ದೀನಿ.
ಆಮೇಲೆ ನಮ್ಮ ಅಕೌಂಟ್ಸ್ನವ್ರನ್ನು ಕರೆದು, ನೋಡಪ್ಪ ಯಾವತ್ತಾದರೂ ನಾನು ಚೆಕ್ನ ನಿನ್ನ ಹತ್ರ ಕದ್ಕೊಂಡು ಹೋಗಿದ್ದೀನಪ್ಪ ಅಂತ ಕೇಳಿದಾಗ, ಕೇಳಿ ಸರ್ EO ಸಾಹೇಬ್ರಿದ್ರು, ಅದನ್ನು ಪರಿಶೀಲನೆ ಮಾಡಿ ಸರ್ ಅಂತ ಕೇಳಿದಾಗ, ಇಲ್ಲ ಅಧ್ಯಕ್ಷೆ ಆ ಥರ ಯಾವುದೂ ನಮ್ಮ ಪಂಚಾಯತಿಲಿ ನಡೆದಿಲ್ಲ ಅಂತ ಅವರು ಕೂಡ ಮಹೇಶ್ ಅನ್ನೋರು ಹೇಳಿಕೆ ಕೊಟ್ಟು, ಇದನ್ನು ನಾನು ಬರವಣಿಗೆ ಮುಖಾಂತರ ಯಾವುದೇ ರೀತಿ ಈ ಥರ ಒಬ್ಬ ಮಹಿಳೆ ಅಧ್ಯಕ್ಷರ ಮೇಲೆ ಒಬ್ಬ ಅಧಿಕಾರಿ ಈ ಥರ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವತ್ತು ಇದರಲ್ಲಿ ನಮ್ಮ EO ಸಾಹೇಬರು ಬಂದಾಗ ಆ ರೀತಿ ನಾನು ಬರವಣಿಗೆಯಲ್ಲಿ ಕೊಟ್ಟಿರ್ತೀನಿ. ಯಾವುದೇ ರೀತಿ ಹಣನೂ ದುರುಪಯೋಗ ಆಗಿಲ್ಲ. ಇದರಲ್ಲಿ ಶಾಲೆಗಳಿಗೂ ಸಿಹಿ ಹಂಚಕ್ಕೆ ಕೊಟ್ಟಿರ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ನನ್ನ ಕೈ ಬರವಣಿಗೆ ಮುಖಾಂತರ ಹಾಗೂ ಪ್ರೂಫ್ ಸಮೇತ ನಾನು ಕೊಟ್ಟಿರೋ ಅಂಥ ಶಾಲೆಗಳ್ದು ಸಹಿ ಮತ್ತು ಸೀಲು ಎಲ್ಲ ಟೀಚರ್ಸ್ಗಳ್ದು ಸಹಿ ಹಾಕ್ಸ್ಕೊಂಬಂದಿರೋ ಅಂಥ ನಕಲುಗಳನ್ನ ನಾನು ಸಬ್ಮಿಟ್ ಮಾಡಿ EO ಸಾಹೇಬರಿಗೆ ಕೊಟ್ಟಿದ್ದೀನಿ. ಅದನ್ನು ಪಂಚಾಯಿತಿಯಲ್ಲಿ ಅಧಿಕಾರಿಗಳಿಗೆ ಹೇಳಿದ್ರು EO ಸಾಹೇಬರು, ನೋಡಿ ಅಧಿಕಾರಿಗಳೇ ಅಧ್ಯಕ್ಷರು ಕೇಳೋ ಅಂಥ ದಾಖಲೆಗಳ್ನ ಕೊಡಿ ಅಂತ ಹೇಳ್ಬಿಟ್ಟು ಹೋದರು. ಇದುವರೆಗೂ ಆ ದಾಖಲೆಗಳನ್ನ ಕೇಳಿದ್ದೀನಿ, ಒಂದು ದಿವಸನೂ ಕೊಟ್ಟಿಲ್ಲ. ಒಂದು ದಿವಸನೂ ಪಂಚಾಯಿತಿಯಲ್ಲಿ ಆ ದಾಖಲೆಗಳ್ನ ನನಗೆ ಕೊಡ್ತಾ ಇಲ್ಲ. ಅದ್ರ ಬಗ್ಗೆ ಆಯಿತು. ಈಗ ನೆಕ್ಸ್ಟು ಏನಪ್ಪ ಅಂತಂದರೆ, ಯಾವುದೇ ಒಂದು ಕಾಮಗಾರಿ ಬಗ್ಗೆ ನನಗೆ ತಿರ್ಗಾ EO ಮುಖಾಂತರ ನನಗೊಂದು ನೋಟಿಸ್ ಬರ್ತದೆ. ಏನಂತ ಅಂದರೆ, ಯಾವುದೇ ಕಾಮಗಾರಿಗಳಿಗೂ ಅಧ್ಯಕ್ಷರು ಸಹಿ ಮಾಡಲ್ಲ. ಕಾಮಗಾರಿಗಳಿಗೆ ಕೂಸಿನ ಮನೆ ಅಂತ ಒಂದು ಯೋಜನೆ ಬಂದಿದೆ. ಇದುವರೆಗೂ ಯಾವುದೇ ರೀತಿ ಗಮನಕ್ಕೆ ಬಂದಿಲ್ಲ ಸರ್ ಅದ್ರ ಬಗ್ಗೆ ಮಾಹಿತಿ. ಬೊಮ್ಮನಹಳ್ಳಿಲಿ ಕೂಸಿನ ಮನೆ ಮಾಡಿರೋ ಗಮನಕ್ಕೂ ಸಹ ನಮ್ಗೆ ಯಾವುದು ಬಂದಿಲ್ಲ. ಅಕೌಂಟ್ಸ್ ಕೈಲಿ ಚೆಕ್ನ ರೆಡಿ ಮಾಡಿಬಿಟ್ಟು ಫೈಲ್ ಕಟ್ ಕಳ್ಸಿರ್ತಾರೆ. ಆ ಫೈಲ್ನ ನಾನು ನೋಡಿದಾಗ ಏನಪ್ಪ ಇದು ಅಕ್ಕ ಕೂಸಿನ ಮನೆ ಇದು ಅಂತ ಹೇಳ್ಬಿಟ್ಟು ಜಿಲ್ಲಾ ಪಂಚಾಯತಿಯಿಂದ ಅನುಮೋದನೆ ಆಗಿದೆ. ಇದಕ್ಕೆ ಜಿಲ್ಲಾ ಪಂಚಾಯತಿಯಿಂದ ಅನುಮೋದನೆ ಆಗಿದೆ, ಇದಕ್ಕೆ ಸಹಿ ಮಾಡಿ ಅಂತ ಹೇಳ್ಬಿಟ್ಟು ಪಂಚಾಯತಿಲಿ ಕಳಿಸೋರು. ನಾನು ಹೇಳ್ದೆ, ಕೂಸಿನ ಮನೆಯನ್ನ ಒಂದು ಇದೇ ನನಗೆ ಆದೇಶ ಗೊತ್ತಿಲ್ಲ, ಆದರೂ ಸಹ ಇವತ್ತು ಎಲ್ಲ ಫೈಲ್ ರೆಡಿ ಮಾಡ್ಕೊಂಡಿದ್ದೀರಾ. ಕೂಸಿನ ಮನೆ ಅಂತ ಒಂದು ಯೋಜನೆನ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ಮಾಡ್ರ ಮಾಹಿತಿ ಕೂಡ ನಮಗೆ ತಿಳಿದಿಲ್ಲ, ಯಾವುದೇ ಮಾಹಿತಿ ಯಾವುದೂ ಕೊಡ್ತಾ ಇಲ್ಲ. ಆದರೂ ಸಹ ಅಧ್ಯಕ್ಷರಿಗೆ ಟೇಬಲಿಗೆ ತೊಗೊಂಬಂದ್ಬಿಟ್ಟು ಸಹಿ ಮಾಡು ಸಹಿ ಮಾಡು ಅಂತ ಒತ್ತಾಯ ಮಾಡ್ತಿದ್ರು.
ನೀವು ಮಾಡಿದ್ರಾ?
ಸಹಿ ಬಗ್ಗೆ ನನ್ಗೆ ಯಾವ ಮಾಹಿತಿನೂ ಬಂದಿಲ್ಲ. ಆದರೂ ಒಬ್ಬರ ಅಧ್ಯಕ್ಷರಿಗೆ ಎಲ್ಲ ಸೈನ್ ಹಾಕಿ ಸೈನ್ ಹಾಕಿ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ, ಯಾವ ಮಾಹಿತಿನೂ ಹೇಳಲ್ಲ. ಸರ್ಕಾರಿ ಸುತ್ತೋಲೆ ಕೊಡಬೇಕು ಅಂದ್ರೆ ನಾಳೆ ಸಾಮಾನ್ಯ ಸಭೆಯಲ್ಲಿ ಅವಾಗ ತಕ್ಷಣ ತೋರಿಸ್ತಾರೆ. ಸಾಮಾನ್ಯ ಸಭೆ ಇದು ಸರ್ಕಾರಿ ಸುತ್ತೋಲೆನ ಅಧ್ಯಕ್ಷರ ಗಮನಕ್ಕೆ ತರ್ತಾ ಇಲ್ಲ. ಇದೇ 11/8ರಲ್ಲಿ ಸಾಮಾನ್ಯ ಸಭೆ ಇಟ್ಕೊಂಡಿರ್ತೀವಿ ಪಂಚಾಯತಿಲಿ. ಅದರಲ್ಲಿ 22 ಜನ ಕೋರಮಲ್ಲೂ ಮೀಟಿಂಗಿಗೆ ಬಂದಿರ್ತಾರೆ. ಇದು ಸಾಮಾನ್ಯ ಸಭೆ ನಮ್ಮ ಸದಸ್ಯರುಗಳೆಲ್ಲ ಬಂದವ್ರೆ. ಆ ಸಭೆ ಒಳಗಡೆ ಏನು ತೀರ್ಮಾನ ಆಗ್ತದೆ ಅಂದರೆ, ನಮ್ಮ ಎಲ್ಲ ಸುತ್ತಮುತ್ತಹಳ್ಳಿ ಗ್ರಾಮ ಪಂಚಾಯತಿಲೂ ಕ್ಲೀನಿಂಗ್ ವ್ಯವಸ್ಥೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಕ್ಲೀನಿಂಗ್ದು ಒಂದು ಆ್ಯಕ್ಷನ್ ಪ್ಲ್ಯಾನು 6,60,000 ರೂಪಾಯಿಗೆ ಕ್ಲೀನಿಂಗ್ ಆದೇಶ ಮಾಡಿರ್ತೀನಿ. ಆದೇಶ ಮಾಡಿ ಅದು ಬೆಳಿಗ್ಗೆನೇ ನಾನೇನು ಮಾಡಿದೆ, ಅಪ್ರೂವಲ್ಗೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀನಿ. ಆ ಆದೇಶದ ಕಾಪಿ ಇದುವರೆಗೂ ಬಂದಿಲ್ಲ. ಕೇಳಿದ್ರೆ ಏನು ಹೇಳ್ತಾರೆ ಅಂದರೆ, EO ಸಾಹೇಬ್ರಿಗೆ ದುಡ್ಡು ಕೊಡಬೇಕು, CEO ಅವ್ರಿಗೆ ದುಡ್ಡು ಕೊಡಬೇಕು, 2 ಲಕ್ಷ ಆಗುತ್ತೆ ಈ ಇದು ತೊಗೊಂಬರೋಕ್ಕೆ. ಈ ಆದೇಶನ ನಮ್ಮ ಕ್ಲೀನಿಂಗ್ದು ಮಾಡಿರೋಂಥ ಆದೇಶನ ತೊಗೊಂಬರೋಕ್ಕೆ 2 ಲಕ್ಷ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ ಕಳ್ಸೋರು ಅಕೌಂಟ್ ಕೈಲಿ. ನಾನು ಹೇಳ್ದೆ, ಈಗಾದರೆ ಪಂಚಾಯತಿ ನಡೆಸೋದು ಹೆಂಗೆ? 2 ಲಕ್ಷ ಒಂದು ಕ್ಲೀನಿಂಗ್ ವ್ಯವಸ್ಥೆಗೆ ನಾವು ಖರ್ಚು ಮಾಡಬೇಕಲ್ಲ, ಅಧಿಕಾರಿಗಳಿಗೆ ಹಿಂಗೆ ಕೊಟ್ರೆ ಪಂಚಾಯತಿಲಿ ಯಾವ ರೀತಿ ಅಭಿವೃದ್ಧಿ ಆಗುತ್ತೆ? ವರ್ಗೂ ಆ ಕ್ಲೀನಿಂಗ್ ಆ್ಯಕ್ಷನ್ ಪ್ಲ್ಯಾನ್ನ ತಂದಿಲ್ಲ. ಯಾವ ಗ್ರಾಮದಲ್ಲೂ ಸ್ವಚ್ಛತೆ ಕಾರ್ಯಕ್ರಮ ಪಂಚಾಯತಿ ವ್ಯಾಪ್ತಿಲಿ ಮಾಡಿರಲ್ಲ. ಎಲ್ಲ ಆ್ಯಕ್ಷನ್ ಪ್ಲ್ಯಾನ್ 15 ಫೈನಾನ್ಸ್ ಕಾಮಗಾರಿಯಿಂದನೇ ಎಲ್ಲರೂ ಪಾಪ ಎಲ್ಲ ಕ್ಲೀನಿಂಗ್ ವ್ಯವಸ್ಥೆ ಸದಸ್ಯರುಗಳು ಕೆಲವ್ರು ಮಾಡ್ಕೊಂಡಿದ್ದಾರೆ. ಇದುವರೆಗೂ ಬರ್ದಿ ಗ್ರಾಮದಲ್ಲಾಗಿಲ್ಲ, ಪಾಪ ಪವಿಪೊಳಿದಲ್ಲಾಗಿಲ್ಲ. ಇದುವರೆಗೂ ನಾವು ಕ್ಲೀನಿಂಗ್ ವ್ಯವಸ್ಥೆ ಅವ್ರಿಗೆ ಕೊಡೋಕ್ಕಾಗಿಲ್ಲ, ಆದೇಶ ತಂದಿಲ್ಲ. ಹಂಗಾಗಿ ನಾನು ಸುಮಾರು ಸತಿ ಹತ್ತೊಂದು ವಾರಕ್ಕೆ ಕೇಳಿದ್ದೀನಿ, ಯಾಕೆ ತರ್ತಿಲ್ಲ, ಏನು ತೊಂದರೆ? ಅಧ್ಯಕ್ಷರು ಇದು ನಮ್ಗೇನಂತ ಹೇಳ್ತಿದ್ದಾರೆ ಅಂದರೆ, EO ಅವರು ಮತ್ತು CEO ಅವರು ಅಮೌಂಟ್ ಕೇಳ್ತಿದ್ದಾರೆ, ಅದಕ್ಕೆಲ್ಲ ಕೊಡೋಕ್ಕೆ ನಮ್ಗೆ ಎಲ್ಲಿ ಬರುತ್ತೆ, ನಾವು ಅದಕ್ಕೆ ತರ್ತಾ ಇಲ್ಲ, ಇದುವರೆಗೂ ತಂದಿಲ್ಲ ಅದು ಆ್ಯಕ್ಷನ್ ಪ್ಲ್ಯಾನ್. ಒಬ್ಬರು ಅಧಿಕಾರಿಯಾಗಿ ಅದ್ರ ಬಗ್ಗೆ ಯಾವುದು ಗಮನ ಇಲ್ಲ. ಪಂಚಾಯತಿಲಿ ಒಂದು ಲೈಟ್ ತರ್ಸೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಕೇಳಿದಾಗ ಅವ್ರೇನು ಹೇಳಿದ್ರು, ಲೈಟು ವ್ಯವಸ್ಥೆ.